ಮೇಷರಾಶಿಯವರೇ, ಜನವರಿ ಹದಿನಾರನೇ ದಿನ ಪ್ರಾರಂಭವಾಗಲಿರುವ ಆ ಮಹಾಪರಿವರ್ತನೆಯ ಬಗ್ಗೆ, ನಿಮ್ಮ ಸಂಬಂಧಗಳನ್ನು ಮತ್ತು ನಿಮ್ಮ ಸತ್ಯವನ್ನು ಪರೀಕ್ಷಿಸಲಿರುವ ಫೆಬ್ರವರಿಯ ಗ್ರಹಣಗಳ ಬಗ್ಗೆ ಮತ್ತು ಆರ್ಥಿಕ ಹರಿವು ನಿಮ್ಮ ದಿಕ್ಕನ್ನೇ ಬದಲಾಯಿಸಬಲ್ಲ ಮಾರ್ಚ್ ತಿಂಗಳ ಆ ಸಮಯದ ಬಗ್ಗೆ ನಾವಿಂದು ಚರ್ಚಿಸೋಣ. ಈ ವಿಶ್ಲೇಷಣೆಯು ಮೇಷರಾಶಿಗೆ ಲಭ್ಯವಿರುವ ಅತ್ಯಂತ ವಿಸ್ತೃತ ಮತ್ತು ಸೂಕ್ಷ್ಮ ಅಧ್ಯಯನವನ್ನು ಆಧರಿಸಿದೆ. ಇದು ಸಾಮಾನ್ಯವಾಗಿ ಶಾಸ್ತ್ರಗಳ ಮೌನಪುಟಗಳಲ್ಲಿ ಅಡಗಿರುವ ವೈದಿಕ ತತ್ವಗಳನ್ನು ಒಳಗೊಂಡಿದೆ. ಆದರೆ ಮುಂದುವರಿಯುವ ಮೊದಲು ಒಂದು ವಿಷಯವನ್ನು ಅರ್ಥಮಾಡಿಕೊಳ್ಳುವುದು ಅನಿವಾರ್ಯ. ಜೀವನದಲ್ಲಿ ಕೆಲವೊಮ್ಮೆ ಏನನ್ನಾದರೂ ಪಡೆಯಲು ಏನನ್ನಾದರೂ ಕಳೆದುಕೊಳ್ಳಬೇಕಾಗುತ್ತದೆ. ಅದೇ ರೀತಿ ಎರಡು ಸಾವಿರ ಇಪ್ಪತ್ತಾರರ ಆರಂಭವು ನಿಮಗೆ ಆಳವಾದ ಬದಲಾವಣೆಯ ದ್ವಾರವಾಗಿದೆ, ಹಳೆಯದರ ವಿಸರ್ಜನೆ ಮತ್ತು ನವನಿರ್ಮಾಣದ ಆರಂಭ. ಈ ಸಮಯದಲ್ಲಿ ಶನಿ ನಿಮ್ಮ ಹನ್ನೆರಡನೇ ಭಾವದಲ್ಲಿ ಸ್ಥಿತರಿದ್ದಾರೆ. ಸಾಮಾನ್ಯ ಜನರು ಶನಿಯ ಹೆಸರಿನಿಂದ ಭಯಭೀತರಾಗುತ್ತಾರೆ. ಆದರೆ ಈ ಅವಧಿಯಲ್ಲಿ ಶನಿ ಒಬ್ಬ ದಂಡಾಧಿಕಾರಿಯಂತೆ ಅಲ್ಲ, ಬದಲಾಗಿ ಒಂದು ಆಳವಾದ ಜರಡಿ, ಶೋಧಕ ಅಥವಾ ದೈವಿಕ ಫಿಲ್ಟರ್ನ ಪಾತ್ರವನ್ನು ವಹಿಸುತ್ತಾರೆ. ಅವರ ಸಿದ್ಧಾಂತ ಸರಳವಾಗಿದೆ. ನಿಮ್ಮ ಪ್ರಯಾಣದಲ್ಲಿ ಅಡ್ಡಿಯಾಗಿರುವ ಅಂಶಗಳು ತಾವಾಗಿಯೇ ಕಣ್ಮರೆಯಾಗುತ್ತವೆ.
ಯಾವ ಸಂಬಂಧಗಳು, ಕೆಲಸಗಳು ಅಥವಾ ಅಭ್ಯಾಸಗಳು ನಿಮ್ಮನ್ನು ಕೆಳಕ್ಕೆ ಎಳೆಯುತ್ತಿದ್ದವೋ ಅವು ನಿಧಾನವಾಗಿ ನಿಮ್ಮ ಜೀವನದಿಂದ ದೂರವಾಗುತ್ತವೆ.
ಶನಿ ಈ ಸಮಯದಲ್ಲಿ ನಿಮ್ಮ ವಿರೋಧಿಯಲ್ಲ, ಅವರು ನಿಮ್ಮ ಜೀವನವನ್ನು ಕಲ್ಮಶಗಳಿಂದ ಮುಕ್ತಗೊಳಿಸುವ ಶಿಲ್ಪಿ. ಈಗ ಪ್ರಶ್ನೆ ಇಷ್ಟೇ, ಈ ಶುದ್ಧೀಕರಣ ಮತ್ತು ಪ್ರಗತಿಯ ಪ್ರಯಾಣವನ್ನು ಸ್ವೀಕರಿಸಲು ನೀವು ಸಿದ್ಧರಿದ್ದೀರಾ? ಬನ್ನಿ, ಜನವರಿಯಿಂದ ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರರ ಜಾತಕವನ್ನು ಕ್ರಮಬದ್ಧವಾಗಿ ಅರ್ಥಮಾಡಿಕೊಳ್ಳೋಣ. ಮೊದಲನೆಯದು ಲಗ್ನಾಧಿಪತಿಯ ಉಚ್ಚ ಸ್ಥಿತಿ. ನಿಮ್ಮ ರಾಶಿಯ ಸ್ವಾಮಿ ಮಂಗಳ. ಜನವರಿ ಮಧ್ಯದಲ್ಲಿ ಮಂಗಳದೇವ ಮಕರ ರಾಶಿಗೆ, ಅಂದರೆ ನಿಮ್ಮ ಹತ್ತನೇ ಭಾವಕ್ಕೆ ಪ್ರವೇಶಿಸುತ್ತಾರೆ ಮತ್ತು ಅಲ್ಲಿ ಉಚ್ಚರಾಗುತ್ತಾರೆ. ವೈದಿಕ ಜ್ಯೋತಿಷ್ಯದಲ್ಲಿ ಲಗ್ನಾಧಿಪತಿ ಹತ್ತನೇ ಭಾವದಲ್ಲಿ ಉಚ್ಚನಾದಾಗ ರುಚಕ ಪಂಚ ಮಹಾಪುರುಷ ಯೋಗ ಉಂಟಾಗುತ್ತದೆ. ಜೊತೆಗೆ ಹತ್ತನೇ ಭಾವದಲ್ಲಿ ಮಂಗಳ ದಿಗ್ಬಲವನ್ನು ಪಡೆಯುತ್ತಾರೆ. ಇದರರ್ಥ ನಿಮ್ಮ ಬಳಿ ಅಪಾರ ಶಕ್ತಿ, ಧೈರ್ಯ ಮತ್ತು ಕೆಲಸ ಮಾಡುವ ಸಾಮರ್ಥ್ಯವಿರುತ್ತದೆ. ಎರಡನೆಯದು ಹನ್ನೊಂದನೇ ಭಾವದ ಸ್ಫೋಟ. ಸ್ಫೋಟ. ಫೆಬ್ರವರಿ ತಿಂಗಳಲ್ಲಿ ಒಂದು ಬಹಳ ಅಪರೂಪದ ಸಂಯೋಗ ಉಂಟಾಗುತ್ತಿದೆ. ಕುಂಭರಾಶಿ, ಅಂದರೆ ನಿಮ್ಮ ಹನ್ನೊಂದನೇ ಭಾವ ಅಥವಾ ಲಾಭಸ್ಥಾನದಲ್ಲಿ ರಾಹು ಮೊದಲೇ ಕುಳಿತಿದ್ದಾರೆ. ಅಲ್ಲಿಗೆ ಸೂರ್ಯ ಬರುತ್ತಾರೆ, ಬುಧ ಬರುತ್ತಾರೆ, ಶುಕ್ರ ಬರುತ್ತಾರೆ ಮತ್ತು ಕೊನೆಯಲ್ಲಿ ಮಂಗಳ ಕೂಡ ಬರುತ್ತಾರೆ.
ರಾಹುವಿನ ಬಗ್ಗೆ ಒಂದು ಸೂತ್ರವನ್ನು ನೆನಪಿಡಿ. ರಾಹು ದಾಸನಾದರೆ ಜಗತ್ತು ವಶದಲ್ಲಿ. ಅಂದರೆ ರಾಹು ಬಲಶಾಲಿಯಾದಾಗ ಅವನು ನಿಮ್ಮನ್ನು ರಂಕನಿಂದ ರಾಜನನ್ನಾಗಿ ಮಾಡಬಹುದು. ಆದರೆ ರಾಹು ಒಂದು ಬಲೆಯೂ ಹೌದು.
ಹನ್ನೊಂದನೆಯ ಭಾವದಲ್ಲಿ ಇಷ್ಟು ಗ್ರಹಗಳು ಸೇರುವುದು ಆಸೆಗಳ ಸ್ಫೋಟವಾಗಿದೆ. ಹಣ ಬರುತ್ತದೆ, ಆದರೆ ಅದು ಉಳಿಯುತ್ತದೆಯೇ? ಇದೊಂದು ದೊಡ್ಡ ಪ್ರಶ್ನೆ. ಮೂರನೆಯ ಮುಖ್ಯ ಅಂಶ ಗ್ರಹಣ ದೋಷ.
February ಹದಿನೇಳರಂದು ಸೂರ್ಯಗ್ರಹಣ ಮತ್ತು ಮಾರ್ಚ್ ಮೂರರಂದು ಚಂದ್ರಗ್ರಹಣ ಸಂಭವಿಸಲಿದೆ. ಈ ಗ್ರಹಣಗಳು ನಿಮ್ಮ ಹನ್ನೊಂದನೇ ಮತ್ತು ಐದನೇ ಭಾವದ ಮೇಲೆ ಪರಿಣಾಮ ಬೀರುತ್ತವೆ. ಅಂದರೆ ಎಲ್ಲಿ ಯಶಸ್ಸು ಸಿಗುತ್ತಿದೆಯೋ ಅಲ್ಲಿಯೇ ಏನಾದರೂ ಗ್ರಹಣ ಅಥವಾ ದೃಷ್ಟಿ ಕೂಡ ಬೀಳಬಹುದು. ಒಟ್ಟಾರೆಯಾಗಿ ದೃಶ್ಯ ಹೀಗಿದೆ. ಜನವರಿಯಲ್ಲಿ ವೃತ್ತಿಜೀವನದ ಉದಯವಾಗುತ್ತದೆ. ಫೆಬ್ರವರಿಯಲ್ಲಿ ಹಣ ಮತ್ತು ದುರಾಸೆಯ ಆಟ ನಡೆಯುತ್ತದೆ ಮತ್ತು ಮಾರ್ಚ್ನಲ್ಲಿ ಐಷಾರಾಮಿ ಮತ್ತು ಖರ್ಚುಗಳ ಪ್ರಾಬಲ್ಯವಿರುತ್ತದೆ. ಬನ್ನಿ, ಈಗ ನಿಮ್ಮ ಡೈರಿಯನ್ನು ತೆಗೆದಿಟ್ಟುಕೊಳ್ಳಿ, ಏಕೆಂದರೆ ಈಗ ನಾವು ದಿನಾಂಕದ ಪ್ರಕಾರ ವಿಶ್ಲೇಷಣೆಯನ್ನು ಪ್ರಾರಂಭಿಸಲಿದ್ದೇವೆ. ಜನವರಿ ಎರಡು ಸಾವಿರ ಇಪ್ಪತ್ತಾರಕ್ಕೆ ಸುಸ್ವಾಗತ. ವರ್ಷದ ಆರಂಭದಲ್ಲಿ, ಅಂದರೆ ಜನವರಿ ಒಂದರಂದು, ನಿಮ್ಮ ಒಂಬತ್ತನೇ ಭಾವದಲ್ಲಿ ಒಂದು ಬಹಳ ಸುಂದರವಾದ ರಾಜಯೋಗ ನಿರ್ಮಾಣವಾಗಿದೆ.
ಸೂರ್ಯ, ಮಂಗಳ, ಶುಕ್ರ ಮತ್ತು ಬುಧ ಈ ನಾಲ್ಕು ಗ್ರಹಗಳು ನಿಮ್ಮ ಭಾಗ್ಯಭಾವದಲ್ಲಿ ಕುಳಿತಿವೆ. ಇದರರ್ಥ ಜನವರಿಯ ಮೊದಲ ಎರಡು ವಾರಗಳಲ್ಲಿ ನಿಮ್ಮ ಆಸಕ್ತಿ ಧರ್ಮ, ಪೂಜೆ, ಪುನಸ್ಕಾರ ಮತ್ತು ಯಾತ್ರೆಗಳಲ್ಲಿ ಇರುತ್ತದೆ. ದತ್ತಾಂಶಗಳು ಹೇಳುವಂತೆ ಜನವರಿ ಒಂದರಿಂದ ಹದಿನೈದರವರೆಗೆ ನೀವು ಯಾರಾದರೂ ಗುರುವಿನ ಬಳಿ ಹೋಗಬಹುದು, ಕಥೆ ಕೇಳಬಹುದು ಅಥವಾ ಯಾವುದಾದರೂ ಧಾರ್ಮಿಕ ಅನುಷ್ಠಾನ ಮಾಡಬಹುದು. ಇದು ತುಂಬಾ ಒಳ್ಳೆಯದು, ಏಕೆಂದರೆ ಇದು ಮುಂಬರುವ ಬಿರುಗಾಳಿಗೂ ಮುನ್ನ ಶಾಂತಿ ಮತ್ತು ತಯಾರಿಯಾಗಿದೆ. ನಿಜವಾದ ಆಟ ಶುರುವಾಗುವುದು ಜನವರಿ ಹದಿಮೂರರ ನಂತರ. ಜನವರಿ ಹದಿಮೂರರಂದು ಶುಕ್ರದೇವ ಮಕರ ರಾಶಿಗೆ, ಅಂದರೆ ಹತ್ತನೇ ಭಾವಕ್ಕೆ ಪ್ರವೇಶಿಸುತ್ತಾರೆ. ಶುಕ್ರ ನಿಮ್ಮ ಎರಡನೇ ಮತ್ತು ಏಳನೇ ಭಾವದ ಸ್ವಾಮಿ. ಅವರು ಹತ್ತನೇ ಭಾವಕ್ಕೆ ಬರುವುದು ಸೂಚಿಸುವುದೇನೆಂದರೆ ನಿಮ್ಮ ಕೆಲಸದಿಂದ, ನಿಮ್ಮ ವೃತ್ತಿಯಿಂದ ಈಗ ಹಣ ಬರಲು ಪ್ರಾರಂಭವಾಗುತ್ತದೆ. ಇದರ ನಂತರ ಜನವರಿ ಹದಿನಾಲ್ಕನೇ ದಿನ ಸೂರ್ಯದೇವ ಮಕರ ರಾಶಿಗೆ ಬರುತ್ತಾರೆ. ಇದನ್ನು ನಾವು ಮಕರ ಸಂಕ್ರಾಂತಿ ಎನ್ನುತ್ತೇವೆ. ಹತ್ತನೇ ಭಾವದಲ್ಲಿ ಸೂರ್ಯನ ಆಗಮನ ಸಿಂಹಾಸನ ಯೋಗವನ್ನು ಉಂಟುಮಾಡುತ್ತದೆ. ನೀವು ಸರ್ಕಾರಿ ಉದ್ಯೋಗ, ರಾಜಕೀಯ ಅಥವಾ ಯಾವುದಾದರೂ ಎನ್ಜಿಒನಲ್ಲಿ ಹುದ್ದೆಯನ್ನು ಹುಡುಕುತ್ತಿದ್ದರೆ ಇದು ನಿಮಗೆ ಕುರ್ಚಿ ಸಿಗುವ ಸಮಯವಾಗಿದೆ. ಮತ್ತು ನಂತರ ಬರುತ್ತದೆ ಈ ತಿಂಗಳ ಅತ್ಯಂತ ಪ್ರಮುಖ ದಿನಾಂಕ, ಜನವರಿ ಹದಿನಾರು. ಈ ದಿನಾಂಕವನ್ನು ಬರೆದಿಟ್ಟುಕೊಳ್ಳಿ. ನಿಮ್ಮ ರಾಶಿಯ ಸ್ವಾಮಿ ಮಂಗಳ ಮಕರ ರಾಶಿಗೆ ಪ್ರವೇಶಿಸುತ್ತಾರೆ ಮತ್ತು ಉಚ್ಚರಾಗುತ್ತಾರೆ.
ಸ್ನೇಹಿತರೆ, ಇದೇನೋ ಸಣ್ಣ ಘಟನೆಯಲ್ಲ. ಮಂಗಳ ಶಕ್ತಿ ಮತ್ತು ಹತ್ತನೇ ಭಾವಕರ್ಮ. ಶಕ್ತಿಯು ಕರ್ಮಭಾವದಲ್ಲಿ ತನ್ನ ಅತ್ಯುನ್ನತ ಸ್ಥಿತಿಯಲ್ಲಿದ್ದಾಗ ಮನುಷ್ಯ ಕೆಲಸ ಮಾಡುವ ಯಂತ್ರವಾಗುತ್ತಾನೆ. ರುಚಕ ಯೋಗ ನಿರ್ಮಾಣವಾಗುತ್ತದೆ. ಈ ಯೋಗ ನಿಮಗೆ ಜಮೀನು ಆಸ್ತಿಯನ್ನು ಕೊಡಿಸಬಹುದು. ನಿಮ್ಮ ಯಾವುದಾದರೂ ಆಸ್ತಿಯ ವಿಷಯ ಸಿಲುಕಿಕೊಂಡಿದ್ದರೆ ಅದು ಈಗ ಬಗೆಹರಿಯುತ್ತದೆ. ಮಂಗಳನ ನಾಲ್ಕನೇ ದೃಷ್ಟಿ ನಿಮ್ಮ ಲಗ್ನದ ಮೇಲೆ ಬೀಳುತ್ತದೆ. ಇದರಿಂದ ನಿಮ್ಮಲ್ಲಿ ಅದ್ಭುತವಾದ ಆತ್ಮವಿಶ್ವಾಸ ಮತ್ತು ಚೈತನ್ಯ ಬರುತ್ತದೆ. ನೀವು ಆಯಾಸವನ್ನು ಅನುಭವಿಸುವುದಿಲ್ಲ. ನಂತರ ಜನವರಿ ಹದಿನೇಳನೆಯಂದು ಬುಧ ಕೂಡ ಹತ್ತನೇ ಭಾವಕ್ಕೆ ಬರುತ್ತಾರೆ. ಈಗ ಯೋಚಿಸಿ, ಮಂಗಳನ ಶಕ್ತಿ, ಸೂರ್ಯನ ಅಧಿಕಾರ, ಶುಕ್ರನ ಧನ ಮತ್ತು ಬುಧನ ಬುದ್ಧಿ, ಈ ನಾಲ್ಕು ನಿಮ್ಮ ಕೆರಿಯರ್ ಹೌಸ್, ವೃತ್ತಿಸ್ಥಾನನಲ್ಲಿ ಕುಳಿತಿವೆ. ಬಡ್ತಿ ಬಹುತೇಕ ಖಚಿತ.
ನಿಮ್ಮ ವಿರೋಧಿಗಳು ನಿಮ್ಮ ಮುಂದೆ ನಿಲ್ಲಲು ಸಾಧ್ಯವಿಲ್ಲ. ನೀವು ಏನು ಮಾತನಾಡುತ್ತೀರೋ ಜಗತ್ತು ಅದನ್ನು ಕೇಳುತ್ತದೆ. ಆದರೆ ಎಚ್ಚರಿಕೆ ಎಲ್ಲಿ ವಹಿಸಬೇಕು? ಒಂದು ಹಳೆಯ ಮಾತಿದೆ, ಅತಿ ಸರ್ವತ್ರ ವರ್ಜಯೇತ್. ದಶಮ ಭಾವದಲ್ಲಿ ಇಷ್ಟು ಬೆಂಕಿ ಇರುವುದರ ಅರ್ಥವೇನೆಂದರೆ ನಿಮ್ಮಲ್ಲಿ ಅಹಂಕಾರವೂ ಬರಬಹುದು. ನೀವು ನಿಮ್ಮ ಬಾಸ್ ಅಥವಾ ಮೇಲಧಿಕಾರಿಗಳೊಂದಿಗೆ ಜಗಳವಾಡಬಹುದು. ನಿಮಗೆ ನನಗೆ ಎಲ್ಲವೂ ಗೊತ್ತು ಎಂದು ಅನಿಸಬಹುದು. ದತ್ತಾಂಶವು ನಮಗೆ ಎಚ್ಚರಿಕೆ ನೀಡುತ್ತದೆ. ಈ ಸಮಯದಲ್ಲಿ ಮಂಗಳ ಅಸ್ತನಾಗಿಯೂ ಇರುತ್ತಾನೆ. ಅಂದರೆ ನೀವು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತೀರಿ, ಆದರೆ ಬಹುಶಃ ಕ್ರೆಡಿಟ್ ಸಿಗುವಲ್ಲಿ ಸ್ವಲ್ಪ ತಡವಾಗಬಹುದು.
ಆರೋಗ್ಯದ ಬಗ್ಗೆಯೂ ಒಂದು ಎಚ್ಚರಿಕೆ ಇದೆ. ಸೂರ್ಯ ಮತ್ತು ಮಂಗಳನ ಈ ಯೋಗ ನಿಮ್ಮ ತಂದೆಯ ಆರೋಗ್ಯಕ್ಕೆ ಭಾರವಾಗಬಹುದು. ಜೊತೆಗೆ ನೀವು ಸ್ವತಃ ಬಿಪಿ ಬಿಪಿ ಮತ್ತು ಹೃದಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಪಾರಾಗಬೇಕು. ಹೆಚ್ಚು ಉದ್ವೇಗದಿಂದ ದೂರವಿರಿ. ಇದಕ್ಕಾಗಿ ಒಂದು ಸಣ್ಣ ಪರಿಹಾರವನ್ನು ಹೇಳುತ್ತೇನೆ. ಮಂಗಳನ ಅಸ್ತ ಪರಿಣಾಮವನ್ನು ಕಡಿಮೆ ಮಾಡಲು ಮತ್ತು ನಿಮ್ಮ ಆರೋಗ್ಯವನ್ನು ಸರಿಯಾಗಿಡಲು ಜನವರಿ ಹದಿನೈದರಿಂದ ನೀವು ಪ್ರತಿದಿನ ಒಂದು ಕಾಳುಮೆಣಸನ್ನು ಸೇವಿಸಬೇಕು. ಇದು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕಾಪಾಡುತ್ತದೆ. ಈಗ ನಾವು ಫೆಬ್ರವರಿಗೆ ಪ್ರವೇಶಿಸುತ್ತೇವೆ. ಇದು ಈ ತ್ರೈಮಾಸಿಕದ ಅತ್ಯಂತ ಸಂಕೀರ್ಣವಾದ ತಿಂಗಳು. ಇದು ನಿಮಗೆ ಬಹಳಷ್ಟು ಕೊಡಬಹುದು ಮತ್ತು ಬಹಳಷ್ಟು ಕಿತ್ತುಕೊಳ್ಳಬಹುದು. ಫೆಬ್ರವರಿಯಲ್ಲಿ ಗ್ರಹಗಳ ವೇದಿಕೆ ಬದಲಾಗುತ್ತಿದೆ. ಈಗ ಗಮನ ಹತ್ತನೇ ಭಾವದಿಂದ ಸರಿದು ಹನ್ನೊಂದನೇ ಭಾವ, ಅಂದರೆ ಆದಾಯ ಮತ್ತು ಲಾಭದ ಕಡೆಗೆ ಬಂದಿದೆ. ಕುಂಭರಾಶಿಯಲ್ಲಿ ರಾಹು ಮಹಾರಾಜರು ಮೊದಲೇ ಠಿಕಾಣಿ ಹೂಡಿ ಕುಳಿತಿದ್ದಾರೆ. ಫೆಬ್ರವರಿ ಮೂರರಂದು ಬುಧ ಹನ್ನೊಂದನೇ ಭಾವಕ್ಕೆ ಪ್ರವೇಶಿಸಿ ರಾಹುವನ್ನು ಭೇಟಿಯಾಗುತ್ತಾರೆ. ಬುಧ ಮತ್ತು ರಾಹುವಿನ ಯುತಿ ಮನುಷ್ಯನಿಗೆ ವಿಭಿನ್ನವಾದ ಆಲೋಚನೆಯನ್ನು ನೀಡುತ್ತದೆ. ನೀವು ಹಣ ಸಂಪಾದಿಸಲು ನೇರ ಮಾರ್ಗಗಳನ್ನು ಬಿಟ್ಟು ಅಡ್ಡದಾರಿಗಳು ಅಥವಾ ಜುಗಾಡ್ ಬಗ್ಗೆ ಯೋಚಿಸುತ್ತೀರಿ. ನಂತರ ಫೆಬ್ರವರಿ ಆರರಂದು ಧನಕಾರಕ ಶುಕ್ರ ಕೂಡ ಹನ್ನೊಂದನೇ ಭಾವಕ್ಕೆ ಬರುತ್ತಾರೆ. ಈಗ ನೋಡಿ, ರಾಹು ಎಂಬ ಆಸೆ, ಶುಕ್ರ ಎಂಬ ಐಷಾರಾಮಿ ಬ ಐಷಾರಾಮಿ ಮತ್ತು ಬುಧ ಎಂಬ ವ್ಯಾಪಾರ.
ಇದೊಂದು ಧನಸ್ಫೋಟ ಯೋಗವಾಗಿದೆ. ಶೇರ್ ಮಾರ್ಕೆಟ್, ಟ್ರೇಡಿಂಗ್, ಬೆಟ್ಟಿಂಗ್ ಅಥವಾ ವಿದೇಶಿ ವ್ಯಾಪಾರದಿಂದ ನಿಮಗೆ ಹಠಾತ್ ದೊಡ್ಡ ಲಾಭವಾಗಬಹುದು. ರಾಹು ಹನ್ನೊಂದನೇ ಭಾವದಲ್ಲಿ ಮಹಾ ಉಚ್ಛನ ಸಮಾನ ಫಲ ನೀಡುತ್ತಾರೆ. ನೀವು ಲಕ್ಷ ಕೋಟಿಗಳಲ್ಲಿ ವ್ಯವಹಾರ ಮಾಡುವ ಬಗ್ಗೆ ಯೋಚಿಸುತ್ತೀರಿ. ಸಣ್ಣ ವಿಷಯಗಳು ನಿಮಗೆ ಇಷ್ಟವಾಗುವುದಿಲ್ಲ. ಫೆಬ್ರವರಿ ಹದಿಮೂರನೆಯ ದಿನ ಸೂರ್ಯ ಕೂಡ ಹನ್ನೊಂದನೇ ಭಾವಕ್ಕೆ ಬರುತ್ತಾರೆ. ನಿಮ್ಮ ಆತ್ಮ, ನಿಮ್ಮ ಅಹಂಕಾರ ಈಗ ಲಾಭದೊಂದಿಗೆ ಜೋಡಿಸಲ್ಪಟ್ಟಿದೆ. ನಿಮ್ಮ ಸಾಮಾಜಿಕ ವಲಯ ಬೆಳೆಯುತ್ತದೆ. ನೀವು ದೊಡ್ಡ ಮತ್ತು ಪ್ರಭಾವಶಾಲಿ ಜನರನ್ನು ಭೇಟಿಯಾಗುತ್ತೀರಿ. ಆದರೆ ತಡೆಯಿರಿ, ಇಲ್ಲಿ ಒಂದು ದೊಡ್ಡ ಅಪಾಯವಿದೆ. ಫೆಬ್ರವರಿ ಹದಿನೇಳರಂದು ಇದೇ ಹನ್ನೊಂದನೇ ಭಾವದಲ್ಲಿ ಸೂರ್ಯ ಗ್ರಹಣ ಸಂಭವಿಸಲಿದೆ. ಗ್ರಹಣ ಎಂದರೆ ಕತ್ತಲೆ. ನೀವು ನಂಬುತ್ತಿರುವ ಅದೇ ಸ್ನೇಹಿತರ ವಲಯ ಮತ್ತು ಜನರಿಂದ ನಿಮಗೆ ಮೋಸವಾಗಬಹುದು. ಇದನ್ನು ನಾವು ನಂಬಿಕೆ ದ್ರೋಹದ ತಿಂಗಳು ಎಂದು ಕರೆಯಬಹುದು.
ನಿಮ್ಮ ಸ್ವಾರ್ಥಿ ಸ್ನೇಹಿತರು ಬಹಿರಂಗವಾಗುತ್ತಾರೆ. ಯಾವುದೇ ವ್ಯವಹಾರವನ್ನು ಕೇವಲ ಬಾಯ್ಮಾತಿನಲ್ಲಿ ಮಾಡಬೇಡಿ, ಲಿಖಿತವಾಗಿ ತೆಗೆದುಕೊಳ್ಳಿ.
ಇದರ ನಂತರ ಫೆಬ್ರವರಿ ಇಪ್ಪತ್ತ ಮೂರರಂದು ಮಂಗಳ ಕೂಡ ಹನ್ನೊಂದನೇ ಭಾವಕ್ಕೆ ಪ್ರವೇಶಿಸುತ್ತಾರೆ. ಮಂಗಳ ಮತ್ತು ರಾಹುವಿನ ಮಿಲನ ಅಂಗಾರಕ ಯೋಗವನ್ನು ಉಂಟುಮಾಡುತ್ತದೆ. ಇದು ಅತ್ಯಂತ ವಿನಾಶಕಾರಿ ಶಕ್ತಿಯಾಗಿದೆ. ಇದು ನಿಮಗೆ ಹಣ ಸಂಪಾದಿಸುವ ಹುಚ್ಚುತನವನ್ನು ನೀಡುತ್ತದೆ, ಆದರೆ ಇದು ನಿಮ್ಮ ನಡವಳಿಕೆಯನ್ನು ತುಂಬಾ ಆಕ್ರಮಣಕಾರಿಯನ್ನಾಗಿ ಮಾಡಬಹುದು. ಸ್ನೇಹಿತರೊಂದಿಗೆ ಜಗಳವಾಗುವ ಸಂಪೂರ್ಣ ಸಾಧ್ಯತೆ ಇದೆ. ಮತ್ತು ತಿಂಗಳ ಕೊನೆಯಲ್ಲಿ ಫೆಬ್ರವರಿ ಇಪ್ಪತ್ತಾರರಂದು ಬುಧ ವಕ್ರಿಯಾಗುತ್ತಾರೆ. ಇದನ್ನು ವಕ್ರ ಬುದ್ಧಿ ಎಂದು ಕರೆಯಲಾಗುತ್ತದೆ. ರಾಹುವಿನ ಜೊತೆಗಿನ ವಕ್ರಿ ಬುಧ ನಿಮ್ಮನ್ನು ತಪ್ಪು ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮಾಡಬಹುದು. ನಿಮಗೆ ಈ ಹೂಡಿಕೆ ಡಬಲ್ ಆಗುತ್ತದೆ ಎಂದು ಅನಿಸಬಹುದು, ಆದರೆ ಅದು ಒಂದು ಬಲೆಯಾಗಿರಬಹುದು. ಆದ್ದರಿಂದ ಫೆಬ್ರವರಿ ಇಪ್ಪತ್ತಾರರ ನಂತರ ಯಾವುದೇ ದೊಡ್ಡ ಹೂಡಿಕೆ ಮಾಡಬೇಡಿ.
ಆರೋಗ್ಯದ ಬಗ್ಗೆ ಒಂದು ವಿಶೇಷ ಎಚ್ಚರಿಕೆ.
ಗರ್ಭಿಣಿಯರು ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ತುಂಬಾ ಜಾಗರೂಕರಾಗಿರಬೇಕು. ಹನ್ನೊಂದನೆಯ ಭಾವದಲ್ಲಿ ಕುಳಿತಿರುವ ಈ ಪಾಪಿ ಗ್ರಹಗಳು ಮತ್ತು ಗ್ರಹಣ ನೇರವಾಗಿ ನಿಮ್ಮ ಐದನೆಯ ಭಾವ, ಅಂದರೆ ಸಂತಾನ ಭಾವವನ್ನು ನೋಡುತ್ತಿವೆ. ಗರ್ಭಪಾತ ಅಥವಾ ಗರ್ಭಾವಸ್ಥೆಯಲ್ಲಿನ ತೊಂದರೆಗಳ ಅಪಾಯ ತುಂಬಾ ಹೆಚ್ಚಾಗಿದೆ. ವೈದ್ಯರ ಸಂಪರ್ಕದಲ್ಲಿರಿ ಮತ್ತು ಭಾರವಾದ ವಸ್ತುಗಳನ್ನು ಎತ್ತುವುದನ್ನು ತಪ್ಪಿಸಿ. ಈಗ ನಾವು ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರಕ್ಕೆ ಬರುತ್ತೇವೆ. ಇಲ್ಲಿ ಶಕ್ತಿ ಮತ್ತೆ ಬದಲಾಗುತ್ತಿದೆ. ಈ ತಿಂಗಳು ಖರ್ಚು ಮತ್ತು ಭಾವನಾತ್ಮಕತೆಯದ್ದಾಗಿದೆ. ಮಾರ್ಚ್ ಎರಡರಂದು ಶುಕ್ರದೇವ ತಮ್ಮ ಉಚ್ಚ ರಾಶಿಯಾದ ಮೀನಕ್ಕೆ ಪ್ರವೇಶಿಸುತ್ತಾರೆ. ಇದು ನಿಮ್ಮ ಹನ್ನೆರಡನೆಯ ಭಾವವಾಗಿದೆ. ವೈದಿಕ ಜ್ಯೋತಿಷ್ಯದ ಒಂದು ನಿಯಮವಿದೆ. ಶುಕ್ರ ಹನ್ನೆರಡನೇ ಭಾವದಲ್ಲಿ ಅತಿ ವಿಶಿಷ್ಟ ಕಾರಕನಾಗುತ್ತಾನೆ. ಇಲ್ಲಿ ಉಚ್ಚನಾದ ಶುಕ್ರ ನಿಮಗೆ ರಾಜನಂತಹ ಜೀವನ ಶೈಲಿಯನ್ನು ನೀಡುತ್ತಾನೆ. ಮಾರ್ಚ್ನಲ್ಲಿ ನೀವು ನಿಮ್ಮ ಮೇಲೆ, ನಿಮ್ಮ ಮನೆಯ ಇಂಟೀರಿಯರ್ ಮೇಲೆ, ದುಬಾರಿ ಬಟ್ಟೆಗಳ ಮೇಲೆ ಅಥವಾ ವಿದೇಶಿ ಪ್ರವಾಸಗಳ ಮೇಲೆ ಮನಬಿಚ್ಚಿ ಹಣ ಖರ್ಚು ಮಾಡುತ್ತೀರಿ. ಇದು ಶುಭ ವ್ಯಯ. ನಿಮಗೆ ನಿದ್ರೆಯ ಸುಖ ಮತ್ತು ಭೋಗವಿಲಾಸ ಸಿಗುತ್ತದೆ. ಆದರೆ ಸರಿಯಾಗಿ ಮರುದಿನವೇ ಮಾರ್ಚ್ ಮೂರರಂದು ನಿಮ್ಮ ಐದನೇ ಭಾವದಲ್ಲಿ ಚಂದ್ರಗ್ರಹಣ ಸಂಭವಿಸಲಿದೆ. ಐದನೇ ಭಾವ ನಿಮ್ಮ ಪ್ರೀತಿ, ಸಂತಾನ ಮತ್ತು ಬುದ್ಧಿಯದ್ದಾಗಿದೆ. ಈ ಗ್ರಹಣ ನಿಮ್ಮ ಭಾವನೆಗಳನ್ನು ಅಲ್ಲಾಡಿಸುತ್ತದೆ.
ನೀವು ಯಾವುದೇ ಸಂಬಂಧದಲ್ಲಿದ್ದರೆ ಮಾರ್ಚ್ನ ಮೊದಲ ವಾರ ತುಂಬಾ ಭಾರವಾಗಿರುತ್ತದೆ. ಬ್ರೇಕಪ್ ಅಥವಾ ತಪ್ಪು ತಿಳುವಳಿಕೆ ಉಂಟಾಗಬಹುದು. ನಿಮ್ಮ ಮಕ್ಕಳ ಬಗ್ಗೆ ನೀವು ತುಂಬಾ ಚಿಂತಿತರಾಗಬಹುದು ಅಥವಾ ಭಾವುಕರಾಗಬಹುದು. ವಿದ್ಯಾರ್ಥಿಗಳ ಮನಸ್ಸು ಓದಿನಿಂದ ವಿಮುಖವಾಗಬಹುದು.
ನಂತರ ಮಾರ್ಚ್ ಹನ್ನೊಂದರಂದು ದೇವಗುರು ಗುರು ಮೂರನೇ ಭಾವದಲ್ಲಿ ಮಾರ್ಗಿಯಾಗುತ್ತಾರೆ. ಇದೊಂದು ಒಳ್ಳೆಯ ಸುದ್ದಿ. ನವೆಂಬರ್ ಎರಡು ಸಾವಿರ ಇಪ್ಪತ್ತೈದರಿಂದ ನಿಂತು ಹೋದಂತೆ ಭಾಸವಾಗುತ್ತಿದ್ದ ಅದೃಷ್ಟ ಈಗ ಮುಂದುವರಿಯುತ್ತದೆ. ಸಣ್ಣ ಪ್ರಯಾಣಗಳಿಂದ ಲಾಭವಾಗಲು ಪ್ರಾರಂಭವಾಗುತ್ತದೆ. ಒಡಹುಟ್ಟಿದವರೊಂದಿಗಿನ ಸಂಬಂಧ ಸುಧಾರಿಸುತ್ತದೆ. ಆದರೆ ಮಾರ್ಚ್ ಹದಿನೈದರ ನಂತರದ ಸಮಯ ಡೇಂಜರ್ ಝೋನ್. ಮಾರ್ಚ್ ಹದಿನೈದರಂದು ಸೂರ್ಯ ಮೀನರಾಶಿಗೆ, ಅಂದರೆ ಹನ್ನೆರಡನೇ ಭಾವಕ್ಕೆ ಪ್ರವೇಶಿಸುತ್ತಾರೆ. ಅಲ್ಲಿ ಶನಿ ಮೊದಲೇ ಕುಳಿತಿದ್ದಾರೆ. ಸೂರ್ಯ ಮತ್ತು ಶನಿ ತಂದೆ ಮತ್ತು ಮಗ.
ಆದರೆ ಘೋರ ಶತ್ರುಗಳು. ಇವರ ಹನ್ನೆರಡನೆಯ ಭಾವದ ಮಿಲನ ಒಳ್ಳೆಯ ಸಂಕೇತವಲ್ಲ. ಇದು ಪಿತೃದೋಷದಂತಹ ಶಕ್ತಿಯನ್ನು ಉಂಟುಮಾಡುತ್ತದೆ. ಈ ಸಮಯದಲ್ಲಿ ಸರ್ಕಾರಿ ದಂಡದ ಭಯವಿರುತ್ತದೆ. ನೀವು ತೆರಿಗೆ ಕಳ್ಳತನ ಮಾಡಿದ್ದರೆ ಅಥವಾ ಯಾವುದೇ ಕಾನೂನುಬಾಹಿರ ಕೆಲಸ ಮಾಡಿದ್ದರೆ ಈ ಸಮಯದಲ್ಲಿ ಸರ್ಕಾರಿ ನೋಟಿಸ್ ಬರಬಹುದು. ಆರೋಗ್ಯದ ವಿಷಯದಲ್ಲಿ ಮೂಳೆಗಳು, ಕಣ್ಣುಗಳು ಮತ್ತು ಕಾಲುಗಳಲ್ಲಿ ತೊಂದರೆಯಾಗಬಹುದು. ಮನೆಯ ಹಿರಿಯರ ಆರೋಗ್ಯದ ಮೇಲೆ ಭಾರೀ ಖರ್ಚಾಗಬಹುದು. ಜೊತೆಗೆ ನಿಮ್ಮ ಬೆನ್ನ ಹಿಂದೆ ಪಿತೂರಿಗಳನ್ನು ನಡೆಸಬಹುದು. ಆದ್ದರಿಂದ ಮಾರ್ಚ್ನ ದ್ವಿತೀಯಾರ್ಧ ಶಾಂತವಾಗಿರುವ ಮತ್ತು ನಿಯಮಗಳನ್ನು ಪಾಲಿಸುವ ಸಮಯವಾಗಿದೆ. ಈಗ ನಾನು ಕೆಲವು ನಿಮಿಷಗಳನ್ನು ವಿಶೇಷವಾಗಿ ಹೋಮ್ ಮೇಕರ್ಸ್ ಆಗಿರುವ ಮನೆ ನಿಭಾಯಿಸುವ ನನ್ನ ತಾಯಂದಿರು ಮತ್ತು ಸಹೋದರಿಯರಿಗಾಗಿ ತೆಗೆದುಕೊಳ್ಳಲು ಬಯಸುತ್ತೇನೆ. ಸಾಮಾನ್ಯವಾಗಿ ರಾಶಿಫಲದಲ್ಲಿ ನಿಮ್ಮ ಬಗ್ಗೆ ವಿವರವಾಗಿ ಮಾತನಾಡುವುದಿಲ್ಲ. ಆದರೆ ಮೇಷರಾಶಿಯ ಗೃಹಿಣಿಯರಿಗೆ ಈ ತ್ರೈಮಾಸಿಕವು ಬಹಳ ವಿಶೇಷವಾದ ಸಂದೇಶವನ್ನು ತಂದಿದೆ. ನೋಡಿ, ನೀವು ಮನೆಯ ಅಚ್ಚುಕಟ್ಟು ಮತ್ತು ಗ್ರಹಗಳ ಚಲನೆಯ ನೇರ ಪರಿಣಾಮ ನಿಮ್ಮ ಮನೆಯ ವಾತಾವರಣದ ಮೇಲೆ ಬೀಳುತ್ತದೆ. ಜನವೀಳುತ್ತದೆ. ಜನವರಿಯಲ್ಲಿ ಮಂಗಳ ನಿಮ್ಮ ಹತ್ತನೇ ಭಾವದಲ್ಲಿ ಉಚ್ಚನಾದಾಗ ಅವನ ನಾಲ್ಕನೇ ದೃಷ್ಟಿ ನಿಮ್ಮ ನಾಲ್ಕನೇ ಭಾವ, ಅಂದರೆ ಸುಖ ಮತ್ತು ಮನೆಯ ಮೇಲೆ ಬೀಳುತ್ತದೆ. ಇದರರ್ಥ ಜನವರಿ ಮತ್ತು ಫೆಬ್ರವರಿಯಲ್ಲಿ ನಿಮ್ಮೊಳಗೆ ಕೆಲಸ ಮಾಡುವ ಶಕ್ತಿ ತುಂಬಾ ಹೆಚ್ಚಾಗಿರುತ್ತದೆ. ನೀವು ಬಹುಶಃ ಮನೆಯ ನಕ್ಷೆಯನ್ನು ಬದಲಾಯಿಸಬಹುದು, ನವೀಕರಣ ಮಾಡಿಸಬಹುದು ಅಥವಾ ಅಥವಾ ತುಂಬಾ ದಿನಗಳಿಂದ ಬಾಕಿ ಉಳಿದಿರುವ ಮನೆಯ ಭಾರೀ ಕೆಲಸಗಳನ್ನು ಕ್ಷಣಾರ್ಧದಲ್ಲಿ ಮುಗಿಸಬಹುದು. ಆದರೆ ಎಚ್ಚರಿಕೆ ಏನೆಂದರೆ ಮಂಗಳ ಬೆಂಕಿ. ಮನೆಯ ಸದಸ್ಯರ ಮೇಲೆ, ವಿಶೇಷವಾಗಿ ಪತಿ ಅಥವಾ ಅತ್ತೆ ಮಾವಂದಿರ ಮೇಲೆ ನಿಮ್ಮ ಕೋಪ ಭುಗಿಲೇಳಬಹುದು. ನಿಮಗೆ ಎಲ್ಲಾ ಕೆಲಸ ನಾನೇ ಮಾಡಬೇಕು ಮತ್ತು ಯಾರೂ ಬೆಲೆ ಕೊಡುವುದಿಲ್ಲವೇ ಎಂಬ ಭಾವನೆ ಬರಬಹುದು. ಈ ಆಲೋಚನೆ ಶನಿ ಮತ್ತು ಮಂಗಳನ ಕಾರಣದಿಂದ ಬರುತ್ತದೆ. ಆದ್ದರಿಂದ ಮನೆಯಲ್ಲಿ ಬಾಸ್ ಆಗುವ ಬದಲು ಮ್ಯಾನೇಜರ್ ಆಗಿ ಕೆಲಸ ಮಾಡಿ ಶಾಂತಿ ನೆಲೆಸಿರುತ್ತದೆ.
February ತಿಂಗಳು ನಿಮಗೆ ಒಂದು ಜಾದೂಯಿ ಅವಕಾಶವಾಗಿದೆ.
ಹನ್ನೊಂದನೆಯ ಭಾವದಲ್ಲಿ ರಾಹು ಮತ್ತು ಶುಕ್ರ ಸೇರುವುದು ಸೂಚಿಸುವುದೇನೆಂದರೆ, ನೀವು ಮನೆಯಿಂದಲೇ ಯಾವುದಾದರೂ ಸಣ್ಣ ಬಿಸ್ನೆಸ್ ಶುರು ಮಾಡಲು ಬಯಸಿದ್ದರೆ ಈಗಲೇ ಮಾಡಿ. ಈ ಸಮಯ ನಿಮಗಾಗಿ ಆರ್ಥಿಕ ಸ್ವಾತಂತ್ರ್ಯದಾಗಿದೆ. ನಿಮ್ಮ ಬಳಿ ಇರುವ ನಿಮ್ಮ ಉಳಿತಾಯ ಈ ಸಮಯದಲ್ಲಿ ಹೆಚ್ಚಾಗಬಹುದು. ರಾಹು ನಿಮಗೆ ಮನೆಯಲ್ಲೇ ಕುಳಿತು ಹಣ ಗಳಿಸುವ ಹೊಸ ಐಡಿಯಾಗಳನ್ನು ನೀಡುತ್ತಾನೆ. ಅದನ್ನು ನಿರ್ಲಕ್ಷಿಸಬೇಡಿ. ಮಾರ್ಚ್ನಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು. ಮಾರ್ಚ್ ಮೂರರ ಚಂದ್ರಗ್ರಹಣ ನಿಮ್ಮ ಐದನೇ ಭಾವದಲ್ಲಿದೆ. ಬಹುಶಃ ಮಾರ್ಚ್ ಮೊದಲ ವಾರದಲ್ಲಿ ನೀವು ಮಕ್ಕಳ ಓದು, ಅವರ ನಡವಳಿಕೆ ಅಥವಾ ಅವರ ಆರೋಗ್ಯದ ಬಗ್ಗೆ ತುಂಬಾ ಒತ್ತಡ ತೆಗೆದುಕೊಳ್ಳಬಹುದು. ಮಕ್ಕಳು ನಿಮ್ಮ ಕೈಯಿಂದ ಜಾರುತ್ತಿದ್ದಾರೆ ಎಂದು ನಿಮಗೆ ಅನಿಸಬಹುದು. ನನ್ನ ಸಲಹೆ ಏನೆಂದರೆ, ಇದು ಗ್ರಹಣದ ಪ್ರಭಾವ, ಇದು ತಾತ್ಕಾಲಿಕ. ಮಕ್ಕಳ ಮೇಲೆ ತುಂಬಾ ಒತ್ತಡ ಹಾಕಬೇಡಿ ಮತ್ತು ನೀವು ಅಳಬೇಡಿ. ಈ ಸಮಯ ಕಳೆದು ಹೋಗುತ್ತದೆ.
ಮಾರ್ಚ್ನಲ್ಲಿ ಒಂದು ತುಂಬಾ ಒಳ್ಳೆಯ ವಿಷಯವೂ ನಡೆಯುತ್ತದೆ. ಶುಕ್ರ ಹನ್ನೆರಡನೇ ಭಾವದಲ್ಲಿ ಉಚ್ಚನಾಗುತ್ತಾನೆ. ವರ್ಷಗಳ ನಂತರ ನಿಮಗೆ ನಾನು ನನಗಾಗಿ ಏನಾದರೂ ಮಾಡಬೇಕು ಎಂದು ಅನಿಸುತ್ತದೆ. ನೀವು ನಿಮಗಾಗಿ ದುಬಾರಿ ಬಟ್ಟೆಗಳು, ಆಭರಣಗಳು ಅಥವಾ ಪಾರ್ಲರ್ ಮೇಲೆ ಖರ್ಚು ಮಾಡುತ್ತೀರಿ. ಮತ್ತು ನನ್ನ ಸಲಹೆ ಏನೆಂದರೆ ಖಂಡಿತ ಮಾಡಿ. ಇದು ಶುಭ ಖರ್ಚು. ಇದರಿಂದ ನಿಮ್ಮ ಶುಕ್ರ ಬಲವಾಗುತ್ತಾನೆ ಮತ್ತು ಮನೆಯಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ.
ಗೃಹಿಣಿಯರಿಗೆ ಒಂದು ವಿಶೇಷ ಟಿಪ್. ಶನಿ ಹನ್ನೆರಡನೇ ಭಾವದಲ್ಲಿದ್ದಾರೆ. ಇದು ಕೆಲವೊಮ್ಮೆ ಏಕಾಂಗಿತನವನ್ನು ನೀಡುತ್ತದೆ. ಕುಟುಂಬದ ಮಧ್ಯೆ ಇದ್ದರೂ ನೀವು ಒಂಟಿ ಎಂದು ನಿಮಗೆ ಅನಿಸಬಹುದು. ಇದನ್ನು ತಪ್ಪಿಸಲು ಮನೆಯ ಮುಖ್ಯ ದ್ವಾರದಲ್ಲಿ ಪ್ರತಿದಿನ ಸಂಜೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಲು ಪ್ರಾರಂಭಿಸಿ. ಇದು ನಕಾರಾತ್ಮಕತೆಯನ್ನು ಮನೆಗೆ ಪ್ರವೇಶಿಸದಂತೆ ತಡೆಯುತ್ತದೆ ಮತ್ತು ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸುತ್ತದೆ. ಸ್ನೇಹಿತರೆ, ಮೇಷರಾಶಿ ಎಂದರೆ ಕೇವಲ ಮೇಷರಾಶಿಯಲ್ಲ. ಇದು ಮೂರು ನಕ್ಷತ್ರಗಳಿಂದ ಕೂಡಿದೆ: ಅಶ್ವಿನಿ, ಭರಣಿ ಮತ್ತು ಕೃತಿಕ. ಬನ್ನಿ, ನಿಮ್ಮ ಜನ್ಮ ನಕ್ಷತ್ರದ ಪ್ರಕಾರ ಈ ತ್ರೈಮಾಸಿಕ ಹೇಗಿರುತ್ತದೆ ಎಂದು ತಿಳಿಯೋಣ. ನಿಮ್ಮ ಜನ್ಮ ಅಶ್ವಿನಿ ನಕ್ಷತ್ರದಲ್ಲಿ ಆಗಿದ್ದರೆ ನೀವು ಸಹಜವಾಗಿಯೇ ಶಕ್ತಿಶಾಲಿಗಳು. ಜನವರಿಯಲ್ಲಿ ಮಂಗಳ ಉಚ್ಚನಾಗುವುದು ನಿಮಗೆ ಅತಿ ಹೆಚ್ಚು ಲಾಭದಾಯಕವಾಗಿರುತ್ತದೆ. ನೀವು ಜಿಮ್, ಕ್ರೀಡೆ ಅಥವಾ ಪೊಲೀಸ್ ಲೈನ್ನಲ್ಲಿ ತುಂಬಾ ಚೆನ್ನಾಗಿ ಮಾಡುತ್ತೀರಿ. ಆದರೆ ಕೇತುವಿನ ಪ್ರಭಾವದಿಂದ ನಿಮಗೆ ಪೆಟ್ಟು, ಅಪಘಾತದ ಭಯವೂ ಇರುತ್ತದೆ. ವಾಹನವನ್ನು ನಿಧಾನವಾಗಿ ಚಲಾಯಿಸಿ. ಹದಿನೆಂಟನೆಯ ತಿಂಗಳ ನಿಯಮದ ಪ್ರಕಾರ ನಿಮ್ಮ ಆರೋಗ್ಯದ ಬಗ್ಗೆ ಗಮನಹರಿಸಿ. ನೀವು ಭರಣಿ ನಕ್ಷತ್ರದವರಾಗಿದ್ದರೆ ಮಾರ್ಚ್ ತಿಂಗಳು ನಿಮಗೆ ಅತ್ಯಂತ ಅದ್ಭುತವಾಗಿದೆ, ಏಕೆಂದರೆ ನಿಮ್ಮ ಸ್ವಾಮಿ ಶುಕ್ರ ಉಚ್ಚನಾಗುತ್ತಾನೆ. ನೀವು ಫ್ಯಾಷನ್, ಮೀಡಿಯಾ, ಡಿಸೈನಿಂಗ್ ಅಥವಾ ಯಾವುದೇ ಸೃಜನಶೀಲ ಕ್ಷೇತ್ರದಲ್ಲಿ ಇದ್ದರೆ ನಿಮಗೆ ತುಂಬಾ ಯಶಸ್ಸು ಸಿಗುತ್ತದೆ. ಆದರೆ ಫೆಬ್ರವರಿಯಲ್ಲಿ ರಾಹುವಿನ ಪ್ರಭಾವ ನಿಮ್ಮನ್ನು ದಾರಿ ತಪ್ಪಿಸಬಹುದು.
ಅನೈತಿಕ ಸಂಬಂಧಗಳಿಂದ ದೂರವಿರಿ, ಇಲ್ಲದಿದ್ದರೆ ಅಪವಾದ ಬರಬಹುದು. ಸಮಸ್ಯೆಗಳಿದ್ದರೆ ಪರಿಹಾರಗಳನ್ನು ನಮ್ಮ ಋಷಿ ಮುನಿಗಳು ನೀಡಿದ್ದಾರೆ. ಈ ತ್ರೈಮಾಸಿಕದಲ್ಲಿ ಗ್ರಹಗಳ ದುಷ್ಪರಿಣಾಮವನ್ನು ಕಡಿಮೆ ಮಾಡಲು ಮತ್ತು ಶುಭ ಫಲಗಳನ್ನು ಹೆಚ್ಚಿಸಲು ನಾನು ನಿಮಗೆ ಕೆಲವು ನಿಖರವಾದ ಪರಿಹಾರಗಳನ್ನು ಹೇಳುತ್ತಿದ್ದೇನೆ. ಇವುಗಳನ್ನು ಬರೆದಿಟ್ಟುಕೊಳ್ಳಿ. ಪರಿಹಾರ ಒಂದು: ಶನಿ ಹನ್ನೆರಡನೇ ಭಾವದಲ್ಲಿರುವುದರಿಂದ ಮತ್ತು ಮಂಗಳ ಉಚ್ಚನಾಗುತ್ತಿರುವುದರಿಂದ ನೀವು ವರ್ಷದ ಆರಂಭವನ್ನು ಒಂದು ಸಂಕಲ್ಪದೊಂದಿಗೆ ಮಾಡಬೇಕು. ಯಾವುದೇ ಮಂಗಳವಾರ ಅಥವಾ ಜನವರಿ ಒಂದರಂದು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ನಿಮ್ಮ ಬಲಗೈಯಲ್ಲಿ ನೀರು ತೆಗೆದುಕೊಂಡು ಹೇಳಿ, ನಾನು, ನಿಮ್ಮ ಹೆಸರು ಮತ್ತು ಗೋತ್ರ ಹೇಳಿ, ಇಂದು ಈ ಸಂಕಲ್ಪ ಮಾಡುತ್ತೇನೆ ಏನೆಂದರೆ ನನ್ನ ಇಡೀ ಎರಡು ಸಾವಿರ ಇಪ್ಪತ್ತಾರರ ವರ್ಷದ ರಕ್ಷಣೆ ಮತ್ತು ಯಶಸ್ಸಿಗೆ ಬಜರಂಗ ಬಲಿಯ ಸಾಧನೆ ಮಾಡುತ್ತೇನೆ. ಇದರ ನಂತರ ನೀರನ್ನು ಬಿಡಿ. ನಿಯಮವೇನೆಂದರೆ ನೀವು ಪ್ರತಿದಿನ ಒಮ್ಮೆ ಹನುಮಾನ್ ಚಾಲೀಸ ಮತ್ತು ಒಮ್ಮೆ ಬಜರಂಗ ಬಾಣದ ಪಠಣೆ ಮಾಡಬೇಕು.
ಮತ್ತು ಪ್ರತಿ ಶನಿವಾರ ಸುಂದರಕಾಂಡವನ್ನು ಕೇಳಬೇಕು ಅಥವಾ ಓದಬೇಕು. ಈ ಪರಿಹಾರ ನಿಮ್ಮನ್ನು ಪ್ರತಿ ಸಂಕಟದಿಂದ ರಕ್ಷಿಸುತ್ತದೆ. ಪರಿಹಾರ ಎರಡು.
ಮಂಗಳನನ್ನು ಪ್ರಸನ್ನಗೊಳಿಸಲು ಪ್ರತಿ ಮಂಗಳವಾರ ಹನುಮಂತ ದೇವರಿಗೆ ಒಂದು ಸಿಹಿ ಎಲೆ ಬೀಡ, ಸ್ವಲ್ಪ ಬೆಲ್ಲ, ಎರಡು ಹಣ್ಣು ಮತ್ತು ಎರಡು ಸಿಹಿ ತಿಂಡಿಯನ್ನು ಅರ್ಪಿಸಿ. ಜೊತೆಗೆ ಎಳ್ಳೆಣ್ಣೆಯ ನಾಲ್ಕು ಮುಖದ ದೀಪವನ್ನು ಹಚ್ಚಿ ಮತ್ತು ಓಂ ಸರ್ವ ದುಃಖ ಹರಾಯ ನಮಃ ಮಂತ್ರವನ್ನು ನೂರು ಎಂಟು ಬಾರಿ ಜಪಿಸಿ. ಪರಿಹಾರ ಮೂರು. ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಗ್ರಹಣದ ಸಮಯದಲ್ಲಿ ಮತ್ತು ಗರ್ಭಿಣಿ ಸ್ತ್ರೀಯರ ರಕ್ಷಣೆಗಾಗಿ ಶಿವ ಅಭಿಷೇಕ ಅತ್ಯಂತ ಶ್ರೇಷ್ಠ. ಹಾಲು, ಪನ್ನೀರು, ಗುಲಾಬ್ ಜಲ ಮತ್ತು ಸ್ವಲ್ಪ ಎಳ್ಳೆಣ್ಣೆಯ ಮಿಶ್ರಣದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಮತ್ತು ಓಂ ವಾಮದೇವಾಯ ನಮಃ ಎಂದು ಜಪಿಸಿ. ಇದು ಮಾನಸಿಕ ಒತ್ತಡ ಮತ್ತು ಹೊಟ್ಟೆಯ ಕಾಯಿಲೆಗಳನ್ನು ಶಮನಗೊಳಿಸುತ್ತದೆ. ಪರಿಹಾರ ನಾಲ್ಕು. ಫೆಬ್ರವರಿಯಲ್ಲಿ ಬರುವ ಹಣವನ್ನು ಸ್ಥಿರವಾಗಿಡಲು ಸ್ವಲ್ಪ ಕರ್ಪೂರವನ್ನು ತೆಗೆದುಕೊಳ್ಳಿ. ಅದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಒಂದು ಗಂಟನ್ನು ಮಾಡಿ ಮತ್ತು ಇದನ್ನು ನಿಮ್ಮ ತಿಜೋರಿ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಇಡಿ. ಇದು ರಾಹುವಿನಿಂದ ಉಂಟಾಗುವ ಫಜೀತಿ ಖರ್ಚನ್ನು ತಡೆಯುತ್ತದೆ. ಸ್ನೇಹಿತರೆ, ಇದಾಗಿತ್ತು ಮೇಷರಾಶಿಯ ಮುಂದಿನ ಮೂರು ತಿಂಗಳುಗಳ ಸಂಪೂರ್ಣ ಲೆಕ್ಕಾಚಾರ.
ಕತೆ ತುಂಬಾ ಸ್ಪಷ್ಟವಾಗಿದೆ. ಜನವರಿಯಲ್ಲಿ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು, ಯಾಕೆಂದರೆ ಯಶಸ್ಸು ನಿಮಗಾಗಿ ಕಾಯುತ್ತಿದೆ. ಫೆಬ್ರವರಿಯಲ್ಲಿ ನೀವು ಎಚ್ಚರವಾಗಿರಬೇಕು, ಯಾಕೆಂದರೆ ದುರಾಸೆ ಮತ್ತು ಮೋಸದ ಮೋಡಗಳು ಆವರಿಸಿರುತ್ತವೆ. ಮತ್ತು ಮಾರ್ಚ್ನಲ್ಲಿ ನೀವು ಶಿಸ್ತಿನಿಂದ ಇರಬೇಕು. ಆಗ ಮಾತ್ರ ನೀವು ನಿಮ್ಮ ಗಳಿಕೆಯನ್ನು ಉಳಿಸಿಕೊಳ್ಳಬಹುದು. ಎರಡು ಸಾವಿರ ಇಪ್ಪತ್ತಾರರ ಈ ಆರಂಭವು ನಿಮಗೆ ಒಬ್ಬ ಯೋಧನಂತೆ ಹೋರಾಡಲು ಮತ್ತು ಗೆಲ್ಲಲು ಅವಕಾಶ ನೀಡುತ್ತಿದೆ. ಮಂಗಳ ನಿಮ್ಮ ಜೊತೆಗಿದ್ದಾರೆ. ಕೇವಲ ನಿಮ್ಮ ನಿಯತ್ತನ್ನು ಶುದ್ಧವಾಗಿಡಿ ಮತ್ತು ಹನುಮಂತನ ಕೈ ಹಿಡಿದಿರಿ. ಈ ಮಾಹಿತಿಯನ್ನು ನಿಮ್ಮ ಮೇಷರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ, ಏಕೆಂದರೆ ಸರಿಯಾದ ಮಾಹಿತಿಯೇ ದೊಡ್ಡ ರಕ್ಷಣೆ. ನಿಮಗೆ ಯಾವುದೇ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಮತ್ತು ಹೌದು, ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಮುಂದಿನ ರಾಶಿಫಲವನ್ನು ನೀವು ತಪ್ಪಿಸಿಕೊಳ್ಳುವುದಿಲ್ಲ. ಈಶ್ವರ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಕಲ್ಯಾಣ ಮಾಡಲಿ. ಬೋಲೋ ಸಿಯಾವರ ರಾಮಚಂದ್ರ ಕಿ ಜೈ, ಪವನಸುತ ಹನುಮಾನ್ ಕಿ ಜೈ, ಹರ ಹರ ಮಹಾದೇವ್.